ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. 13ನೆಯ ಶಕ್ತಿಪೀಠ ಹರಿಕ್ಷೇತ್ರೆ ಕಾಮರೂಪಿ, ಕಾಮರೂಪ ಪೀಠ. ಇದನ್ನು ಕಾಮಾಖ್ಯ ಶಕ್ತಿಪೀಠ ಅಂತ ಸಹ ಕರೆಯಲಾಗುತ್ತದೆ. ಕಾಮಾಖ್ಯ ಶಕ್ತಿಪೀಠವು ಆಸಾಂ ರಾಜ್ಯದ ಗೌಹಾಟಿಯಲ್ಲಿ ಇರುವ ನೀಲಾಚಲ ಪರ್ವತದ ಮೇಲೆ ಸ್ಥಿತವಾಗಿದೆ. ಇದು ಶಕ್ತಿ ಸಾಧಕರಿಗೆ ಅತ್ಯಂತ ಮಹತ್ವವಾದ ತಾಂತ್ರಿಕ ಕೇಂದ್ರವಾಗಿದೆ. ಪ್ರಪಂಚಾದ್ಯಂತ ಶಾಕ್ತ ಪಾರಂಪರೆಯ ಭಕ್ತರು ಇದನ್ನು ಪ್ರಮುಖ ತೀರ್ಥಕ್ಷೇತ್ರವೆಂದು ಪರಿಗಣಿಸಿ ಇಲ್ಲಿಗೆ ಬರುತ್ತಾರೆ. ಬ್ರಹ್ಮಪುತ್ರ ನದಿಯ ದಂಡೆಯ ಮೇಲೆ ಇರುವ ಈ ಕ್ಷೇತ್ರವು ಪ್ರಕೃತಿಯ ಸೌಂದರ್ಯ ಹಾಗೂ ಆಧ್ಯಾತ್ಮಿಕ ಶಕ್ತಿಯ ಸಂಗಮವೆಂದೇ ಹೇಳಬಹುದು. ಈ ಪೀಠದಲ್ಲಿ ಸತೀದೇವಿಯ ಯೋನಿ ಭಾಗವು ಬಿದ್ದಿದೆ ಎಂಬ ಉಲ್ಲೇಖಗಳು ನಾವು ಪುರಾಣಗಳಲ್ಲಿ ಕಾಣಬಹುದು. ಕಾಮಾಖ್ಯ ದೇವಿಯು ದಶಮಹಾವಿದ್ಯೆಯಲ್ಲಿ ಪ್ರಮುಖಳು. ತಾಂತ್ರಿಕ ಪಂಥದ ಪ್ರಮುಖ ಆರಾಧನೆಯ ದೇವಿ ಇವಳು. ಇಲ್ಲಿಯ ಭೈರವನ ರೂಪ ಉಮಾನಂದ ಭೈರವ. ಕಾಮಾಖ್ಯ ಪೀಠವು ಆಧ್ಯಾತ್ಮಿಕ ತಾಂತ್ರಿಕ ಉಪಾಸನೆಯ ಪ್ರಮುಖ ಕೇಂದ್ರ. ಇದನ್ನು ತಾಂತ್ರಿಕ ಶಕ್ತಿಪೀಠವೆಂದೇ ಕರೆಯಲಾಗುತ್ತದೆ. ಕಾಮಾಖ್ಯ ದೇವಿಯ ಆರಾಧನೆ ಮಾಡುವುದರಿಂದ ವಿಶೇಷವಾಗಿ ಸಂತಾನ ಭಾಗ್ಯ, ವೈವಾಹಿಕ ಸುಖ ಹಾಗೂ ಜೀವನದಲ್ಲಿ ಎಂಥದ್ದೇ ಕಷ್ಟ ಬಂದರೂ ಜಯಿಸಬಹುದು ಎಂಬ ನಂಬಿಕೆ ಇದೆ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಅಂಬುಬಾಚಿ ಮೇಳ ನಡೆಯುತ್ತದೆ. ಅತಿ ಪ್ರಸಿದ್ಧವಾದ ಈ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದು ದೇವಿಯ ಋತುಚಕ್ರದ ಉತ್ಸವವೆಂದು ಹೇಳಲಾಗುತ್ತದೆ. ಈ ಶಕ್ತಿಪೀಠದಲ್ಲಿ ತಾಂತ್ರಿಕ ಪೂಜಾ ವಿಧಿವಿಧಾನಗಳು ಮತ್ತು ಸಿದ್ಧಿಗಳ ಸಾಧನೆ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕಾಮಾಖ್ಯಾದೇವಿಯ ಆರಾಧನೆ ತಾಂತ್ರಿಕ ಶಕ್ತಿಯ ಪ್ರಬಲ ಪ್ರಭಾವವಿರುವ ಕ್ಷೇತ್ರವಾಗಿದೆ. ಹಲವಾರು ಮಹಾಯೋಗಿಗಳು ಮತ್ತು ತಪಸ್ವಿಗಳು ಇಲ್ಲಿ ತಪಸ್ಸು ಮಾಡಿದ್ದಾರೆ. ಕಾಮಾಖ್ಯ ಕ್ಷೇತ್ರವು ಪ್ರಾಚೀನ ಕಾಲದಿಂದಲೇ ಶಕ್ತಿಯ ಪ್ರಮುಖ ಆರಾಧನಾ ಕೇಂದ್ರ. ಹಲವಾರು ವಂಶಸ್ಥರು ಇಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ. ಆಹೋಮ್ ರಾಜರು, ಪಾಲ ರಾಜವಂಶರು ಮತ್ತು ಕೋಚ್ ರಾಜರು ಈ ದೇವಾಲಯದ ಅಭಿವೃದ್ಧಿಗಾಗಿ ಉನ್ನತ ಕೊಡುಗೆಗಳನ್ನು ನೀಡಿದ್ದಾರೆ. ಕಾಮಾಖ್ಯ ದೇವಾಲಯದ ವಿಶೇಷ ಶಿಲ್ಪಕಲೆ ಮತ್ತು ವೈಶಿಷ್ಟ್ಯಪೂರ್ಣ ಆರಾಧನೆಯ ವಿಧಿವಿಧಾನಗಳು ಈ ಪೀಠವನ್ನು ವಿಶಿಷ್ಟವಾಗಿಗೊಳಿಸುತ್ತವೆ. ಇಲ್ಲಿಯ ಶಕ್ತಿ ಪೂಜೆ ಅತ್ಯಂತ ಪ್ರಬಲವಾದದ್ದು ಎಂದು ಹೇಳಲಾಗುತ್ತದೆ. ಭಕ್ತರಿಗೆ ಇಲ್ಲಿಯ ದೇವಿಯ ಮೇಲೆ ಅಪಾರ ನಂಬಿಕೆ ಇದೆ ಮತ್ತು ಈ ದೇವಿ ಇರುವ ಸ್ಥಳದಲ್ಲಿ ದಶಮಹಾವಿದ್ಯೆಯ 10 ದೇವಿಯರ ದೇವಸ್ಥಾನಗಳು ಸಹ ಇಲ್ಲಿ ನಾವು ಕಾಣಬಹುದು. ಧನ್ಯವಾದಗಳು. ಮತ್ತೊಂದು ಶಕ್ತಿಪೀಠದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.